ಧಾರವಾಡನೇ ಇದು. ಈ ಸರ್ಕಾರ ಬಂದು, ಸಿದ್ದರಾಮಯ್ಯ ಸರ್ಕಾರ ಬಂದು ಇಲ್ಲದು ಇದು ಅಧ್ವಾನ. ಇವ್ರು ಫ್ರೀ ಮಾಡೋದು ನಮ್ಮ ತಲೆ ಮೇಲೆ ಹಾಕೋದು. ಹಿಂಗೆ ಮಾಡಿ ಈ ಸರ್ಕಾರ ಚಾನೆಲ್ಸ್ ಉಳಿಯಲ್ಲ ಸರ್ ಸರ್ಕಾರ ಇದು. ಮುಂದೆ ಇದು ಬರೋದೇ ಇಲ್ಲ ಇದು.
ಭಾರಿ
ಏನು ಇಲ್ಲ, ಬಸ್ಸೇ ಎಷ್ಟೋ ಉತ್ತಮ ಈಗ.
ಬಸ್ಸು ಚಾರ್ಜ್ ಜಾಸ್ತಿ ಮಾಡ್ತಾರೆ. ಇದು ಮಾತ್ರ
ಮೆಟ್ರೋಗೆ ಈಗ ಮೆಟ್ರೋಗೆ ಹೋಗೋಣ ಅಂದ್ರೆ ಒಳ್ಳೇದು ಅನುಕೂಲ ಆಯಿತು. ಈಗ ಮೆಟ್ರೋಗೂ ಇದು ಇಲ್ಲ, ಈಗ ಹೋಗೋಕ್ಕೆ ಅನುಕೂಲ ಅನಾನುಕೂಲ ಆಗ್ಬಿಡುತ್ತೆ.
ಮಾಡಿ ಸರ್, ಅದೆಲ್ಲ ಏಕದಮ್ ಫಾರ್ಟಿ ಪರ್ಸೆಂಟ್ ತರ್ಟಿ ಪರ್ಸೆಂಟ್ ಆ ಥರ ಮಾಡಿಬಿಟ್ರೆ ಬಡವರು ಎಲ್ಲ ಹೋಗ್ಬೇಕು ಸರ್. ಬಿಡಿ ಅಂತ ನಾವು ಹೇಳ್ತೀವಿ ಸರ್.
ಮೆಟ್ರೋದು ಪ್ರೈಸ್ ಜಾಸ್ತಿ ಮಾಡಿದ್ದಾರೆ, ಒನ್ ಟು ಡಬಲ್ ಮಾಡಿದ್ದಾರೆ.
ಹಾ.
ಸೊ ಹೆಂಗ್ ಅನ್ಸ್ತದೆ ಸರ್ ಮುಂಚೆ
ಅಯ್ಯ, ಮುಂಚೆಗೂ ಇದಕ್ಕೂ ಭಾರಿ ಅಜಗಜಾಂತರ ಆಗ್ಬಿಟ್ಟದೆ ನಮಗೆ. ಏನು ಇಲ್ಲ, ಬಸ್ಸೇ ಎಷ್ಟೋ ಉತ್ತಮ ಈಗ. ಬಸ್ಸು ಚಾರ್ಜ್ ಜಾಸ್ತಿ ಮಾಡಿಬಿಟ್ಟವ್ರೆ. ಇದು ಮಾತ್ರ ಇದು ಮೆಟ್ರೋಗೆ ಈಗ ಮೆಟ್ರೋಗೆ ಹೋಗೋಣ ಅಂದ್ರೆ ಒಳ್ಳೇದು ಅನುಕೂಲ ಆಯಿತು. ಈಗ ಮೆಟ್ರೋಗೂ ಇದು ಇಲ್ಲ, ಈಗ ಹೋಗೋಕ್ಕೆ ಅನುಕೂಲ ಅನಾನುಕೂಲ ಆಗ್ಬಿಟ್ಟದೆ ಈಗ.
ಅಲ್ಲ ಸರ್, ಈಗ ನಲ್ವತ್ತು ಮೊದಲೆಲ್ಲ ಮೂವತ್ತು ನಲ್ವತ್ತು ರೂಪಾಯಿ ಇದ್ದದ್ದು ಈಗ ಎಪ್ಪತ್ತು ಎಂಬತ್ತಾಗಿದೆ.
ಎಂಬತ್ತಾಗತ್ತೆ.
ಆ, ಈಗ ಸ್ವಲ್ಪ ಸ- ಜಾಸ್ತಿ ಮಾಡಿದ್ರೆ ಓಕೆನಾ ಅಥವಾ ತುಂಬಾ ಜಾಸ್ತಿ ಆಯ್ತು ಅನ್ಸ್ತದೆಯಾ?
ಏ ಏನು ಓಕೆ ಮಾಡೋಂಗೆ ಇಲ್ಲ. ಒಂದು ಐದು ರೂಪಾಯಿ ಏನೋ ಮಾಡಿದ್ರೆ ಅದೊಂಥರ ಚೆನ್ನಾಗಿತ್ತು. ಏಕ್ದಮ್ ಇಪ್ಪತ್ತು ಮೂವತ್ತು ಮಾಡಿಬಿಟ್ರೆ ಹೆಂಗೆ? ಇವಾಗ ಇಲ್ಲಿ ಗಾಡಿಗಳು ಇವಾಗ ಕೆಲ್ಸಕ್ಕೆ ಹೋಗೋರು ಅವರೆಲ್ಲ ಏನೋ ಅನುಕೂಲ ಆಗ್ತದೆ ಅಂತೇಳಿ ಬಿಟ್ಟು ಹೋಗೋರು, ಅವ್ರಿಗೂ ಇದಿಲ್ಲ, ಅವ್ರಿಗೂ ಜಾಸ್ತಿ ಆಯಿತು.
ಪಾರ್ಕಿಂಗ್ ಚಾರ್ಜು ಕೊಟ್ಟು ಮೆಟ್ರೋ ಚಾರ್ಜು
ಮೆಟ್ರೋ ಕೊಟ್ಟು ಎಲ್ಲ ಇದಾಗ್ತದೆ. ಅದರಿಂದ ಈಗ ಇದ್ರಾಗ ಹೋಗೋದೇ ಮೇಲು. ಸರ್ಕಾರ ಬಂದು, ಸಿದ್ದರಾಮಯ್ಯ ಸರ್ಕಾರ ಬಂದು ಇಲ್ಲದ್ದು ಇದು ಅಧ್ವಾನ ಯಾವುದೂ ಇಲ್ಲ ಸರ್. ಹ್ಞೂ
ನಿಮಗೆ ಯಾವ ಸರ್ಕಾರ ಬರಬೇಕಿತ್ತು?
ಹಾಂ, ಬಿ ಜೆ ಪಿ ಸರ್ಕಾರ ಬರ್ಬೇಕಾಯ್ತಾ?
ಯಾವ ಸರ್ಕಾರ ಬರಬೇಕಿತ್ತು ನಿಮಗೆ? ಅವ್ರು ಬಂದು ಮಾಡ್ತಾರಲ್ಲ ಸರ್ ರೇಟ್ ಜಾಸ್ತಿ.
ಹಾಂ, ಅವ್ರು ಮಾಡಲ್ಲ ಅವರು. ಅವ್ರು ಒಂದು ಸತಿ ಮಾಡಿದ್ಮೇಲೆ ಇನ್ನೊಂದು ಸತಿ ಮಾಡಲ್ಲ ಅವರು. ಇವರು ವರ್ಷ ವರ್ಷ ಮಾಡ್ತಾನೆ ಇರ್ತಾರೆ.
ಈ ಹೆಂಗಸರಿಗೆಲ್ಲ ಬಸ್ ಫ್ರೀ ಕೊಟ್ಟಿದಾರಲ್ಲ ಇವರು.
ಅಯ್ಯೋ, ಅದ ಉಗಿತಾವ್ರಿ ಇವತ್ತು ಹೆಂಗಸ್ರುಗಳೆಲ್ಲ ಮಕ್ಕೆ ಕ್ಯಾಕರ್ಸ್ ಮಕ್ಕೆ ಉಗಿತಾರೆ ಇವತ್ತು. ಫ್ರೀ ಹೆಂಗೆ ಮಾಡ್ಬೇಕಾಯ್ತು ಸರ್ ಇದು? ಇವರು ಫ್ರೀ ಅಂತ ಮಾಡ್ತಾರೆ, ಫ್ರೀ ಅಂತ ಮಾಡಿಬಿಟ್ಟು ಇನ್ನೊಂದರ ಕಿತ್ಕೊಂತಾರೆ ಇವರು. ಎಲ್ಲ ಟ್ಯಾಕ್ಸ್ಗಳು ಅದು ಇದು ಇವಾಗ ಬಡ್ಜೆಟ್ ಮೇಲೆ ಆಗ್ತದೆ, ಆ ಬಡ್ಜೆಟ್ ಮೇಲೆ ತಿರುಗಿ ಜಾಸ್ತಿ ಮಾಡ್ತಾರೆ. ಅದ್ರಾಗೆ ಇವರು ಅನುಕೂಲ ಎಲ್ಲ ಇವರು ಜನಗಳ ಮೇಲೆ ಹಾಕಿ ವಸೂಲು ಮಾಡ್ಕೊಂತಾರೆ. ಫ್ರೀ ಅನ್ನೋದು ಮಾತ್ರ ಅಷ್ಟೇ ಇವರು, ಯಾವುದೂ ಇದಿಲ್ಲ ಸರ್. ಇವಾಗ ಇದರೊಳಗೆ ಎಲ್ಲ ರೇಟ್ ಜಾಸ್ತಿ, ಪೆಟ್ರೋಲ್ ರೇಟ್ ಜಾಸ್ತಿ, ಗ್ಯಾಸ್ ರೇಟ್ ಜಾಸ್ತಿ. ಹಾಂ, ಸೆಂಟ್ರಲ್ ಗೌರ್ಮೆಂಟವರು ಮೋದಿ ಅವನು ಪೆಟ್ರೋಲ್ ಇಳಿಸಿದ್ರೆ ಇವನು ಜಾಸ್ತಿ ಮಾಡ್ತಾವನು, ಇವರು ಜಾಸ್ತಿ ಮಾಡ್ತಾರೆ. ಇವರೆಲ್ಲ ಟ್ಯಾಕ್ಸು ಅವ್ನು ಕಮ್ಮಿ ಮಾಡಿದ್ರೆ ಇವರೆಲ್ಲ ಇದು ಜಾಸ್ತಿ ಮಾಡ್ತಾರೆ.
ಒಟ್ಟು ಸಿಕ್ಕಾಪಟ್ಟೆ ಬೇಜಾರಾಗ್ತಿದೆ.
ಸುಮ್ಮನೆ ಏನು ಸುಖಿಲ್ಲ ಸರ್ ಈ ಸರ್ಕಾರ, ಏನು ಸುಖಿಲ್ಲ ಇದು.
ನೆಕ್ಸ್ಟ್ ಸಲ ಯಾರಿಗೆ ಓಟ್ ಹಾಕ್ತೀರಾ?
ಹಾಂ, ನಾವು ಬಿ ಜೆ ಪಿನೇ, ಬಿ ಜೆ ಪಿನ ದಳ ನಮ್ಮ ಇದರೊಳಗೆ.
ಸಲ ಯಾರಿಗೆ ಹಾಕ್ತೀರಾ ಓಟು?
ಹಾಂ.
ಇವತ್ತು ಬಿ ಜೆ ಪಿ ದಳ ಆಯ್ತು ಸರ್.
ಸರ್ ನಮಸ್ತೆ.
ಹಾಂ ನಮಸ್ತೆ
ಮೆಟ್ರೋ ಪ್ರೈಸ್ ಎಲ್ಲ ಜಾಸ್ತಿ ಆಗಿದೆ ಅಂತ ವಿಷಯ ಗೊತ್ತಾಯ್ತಲ್ಲ, ಎಷ್ಟಾಗಿದೆ ಈಗ, ಹೆಂಗ್ ಅನಿಸ್ತಿದೆ?
Sir first twenty five rupees ಇತ್ತು ಮಹಾಲಕ್ಷ್ಮಿ ಲೇಔಟ್ಗೆ, ಇವಾಗ ಫಾರ್ಟಿ ರುಪೀಸ್ ಆಗಿದೆ ಸರ್. ಸಿಕ್ಕಾಪಟ್ಟೆ ಜಾಸ್ತಿ ರೇಟ್ ಆಗೋಗಿದೆ. ಅದೇನಕ್ಕೆ ಮಾಡ್ತಾಯಿರೋ ಗೊತ್ತಾಗ್ತಾ ಇಲ್ಲ ಸರ್.
ಮುಂಚೆ ಎಲ್ಲ ತರ್ಟಿಯಿಂದ ಫಾರ್ಟಿ ಆಗಿದೆ.
ಓ ತರ್ ಟ್ವೆಂಟಿ ಫೈವ್ ಅಷ್ಟೇ ಸರ್ ಇದ್ದಿದ್ದು ಮಹಾಲಕ್ಷ್ಮಿ ಲೇಔಟ್ಗೆ. ಇಲ್ಲಿಂದ Dasarahalli to Mahalakshmi twenty five ಇದ್ದಿದ್ದು, ಏಕ್ದಮ್ ಫಿಫ್ಟೀನ್ ರುಪೀಸ್ ಜಾಸ್ತಿ ಮಾಡಿದ್ದಾರೆ, ಫಾರ್ಟಿ ರುಪೀಸ್ ಸರ್ ಇವಾಗ.
ಓಕೆ, ಆಲ್ಮೋಸ್ಟ್ ಫಾರ್ಟಿ ಪರ್ಸೆಂಟ್ ಜಾಸ್ತಿ.
ಹ್ಞೂ, ಫಾರ್ಟಿ ಪರ್ಸೆಂಟ್.
ಹೆಂಗ್ ಅನ್ಸುತ್ತೆ ಈಗ ಒಂದು ಐದು ರೂಪಾಯಿ ಹತ್ತು ರೂಪಾಯಿ ಜಾಸ್ತಿ ಮಾಡೋದು ಓಕೆ?
ಐದು okay sir, minimum ten rupees ಇರಲಿ, ಫಿಫ್ಟೀನ್ ಟ್ವೆಂಟಿ ರುಪೀಸ್ ಜಾಸ್ತಿ ಮಾಡಾಕಿದ್ದಾರೆ.
ಸೊ ತುಂಬ ಬರ್ಡನ್ ಅನ್ಸುತ್ತೆ ತುಂಬ ಬರ್ಡನ್ ಅನ್ಸುತ್ತಾ?
ಸರ್. ಓ ಬಡನೇ ಸರ್.
ಡೈಲಿ ಓಡಾಡ್ತಿದ್ರೆ ಮೆಟ್ರೋದಲ್ಲಿ?
ಡೈಲಿ ಓಡಾಡ್ತೀವಿ ಸರ್. ಸರ್ ಬೇರೆಯವ್ರು ಬಿಟ್ಟಾಕಿ ಇನ್ನು ಮಾಮೂಲಿಯಾಗಿ ಹಳ್ಳಿ ಕಡೆಯಿಂದ ಇಲ್ಲಾಂದರೆ ಯಾವುದೋ ವಿಲೇಜ್ ಕಡೆಯಿಂದ ಯಾವುದೋ ಸಿ ಯಾವುದೋ ಗ್ರಾಮದಿಂದ ಬಂದಿರ್ತಾರೆ, ಕೆಲ್ಸಕ್ಕಂತ ಬಂದಿರ್ತಾರೆ, ಅವ್ರ ಪರಿಸ್ಥಿತಿ ಹೆಂಗೆ ಸರ್?
ಇಪ್ಪತ್ತು ಮೂವತ್ತು
ಇಪ್ಪತ್ತು ಹೆಂಗೆ ಸರ್?
ಮತ್ತೆ ಬಡವ್ರ ಪರ ಇದೀವಿ ನಾವು, ಬಡವ್ರ ಪರ ಇದೀವಿ ಅಂತಾರಲ್ಲ ಸರ್ಕಾರದವರು, ಏನ್ ಪರ ಇದ್ದಾರೆ ಅನ್ಸುತ್ತೆ?
ಸರ್? ಅವರೇ ಸುಮ್ಮನೆ ಬಾಯಿ ಮಾತು ಅಷ್ಟೇ ಸರ್. ಬಡವ್ರ ಪರ ಇದ್ದಿದ್ರೆ ಏನಕ್ಕೆ ಜಾಸ್ತಿ ರೇಟ್ ಮಾಡ್ತಾಯಿದ್ರು ಸರ್?
ಬೇಜಾರಾಗಿದೆ
ಸರ್, ತುಂಬ ಬೇಜಾರಾಗಿದೆ.
ಅಂದ್ರೆ ನಿಮ್ಮ ಪ್ರಕಾರ ರೇಟ್ ಜಾಸ್ತಿ ಮಾಡಿದ್ರೆ ತಪ್ಪು ಅಂತೀರಾ?
ಮಾಡಲಿ ಸರ್, ಅದೆಲ್ಲ ಏಕಡ ಫಾರ್ಟಿ ಪರ್ಸೆಂಟ್ ತರ್ಟಿ ಪರ್ಸೆಂಟ್ ಆ ಥರ ಮಾಡಿಬಿಟ್ರೆ ಬಡವ್ರು ಎಲ್ಲೋಗ್ಬೇಕು ಸರ್?
ಏನೋ ಒಂದು ಎರಡು ರೂಪಾಯಿ ಐದು ರೂಪಾಯಿ
ಐ ಎರಡು ರೂಪಾಯಿ ಐದು ರೂಪಾಯಿ ಮೆಟ್ರೋ ಚಾರ್ಜ್ ಜಾಸ್ತಿ ಮಾಡಿದರೆ ಬ ಇದು ಬಸ್ ಚಾರ್ಜೇನು ಜಾಸ್ತಿ ಮಾಡಿದ್ದಾರೆ ಸರ್. ಎರಡು ಎರಡು ಪ್ರೈಸು ಜಾಸ್ತಿ.
ಗೌರ್ಮೆಂಟಿಗೆ ಏನು ಹೇಳ್ತೀರಿ ಸರ್ ಇದರಿಂದ?
ಇದ್ರ ಬಗ್ಗೆ ಗೌರ್ಮೆಂಟ್ ಗೌರ್ಮೆಂಟ್ ಅವರೇ ತಿಳ್ಕೊಬೇಕಷ್ಟೇ ಸರ್. ಬಡವ್ರ ಪರ ಸುಮ್ಮನೆ ಹೇಳ್ತಾರೆ ಅಷ್ಟೇ, ಬಡವ್ರ ಪಕ್ಷ ಬಡವ್ರ ಪಕ್ಷ ಅಂತ. ನಮ್ಮನ್ನು ಬದುಕೋಕೆ ಬಿಡಿ ಅಂತ ನಾವು ಹೇಳ್ತೀವಿ ಸರ್.
ಬದುಕೋದು ನಿಮ್ಮ ಕೈಲೇ ಇದೆಯಲ್ಲ ಸರ್, ನೀವೇ ತಾನೇ ಓಟ್ ಹಾಕಿ ಕೂರ್ಸಿರೋದು.
ಅಲ್ಲ, ಈಗ ಓಟಾಕಿ ಅವ್ರನ್ನ ಗೆಲ್ಸಿರೋದು ನೀವೇ ಅಲ್ವಾ
ಸರ್? ನಾವು ಓಟ್ ಹಾಕಿ ಏನಕ್ಕೆ ಗೆಲ್ಸಿ ಅಂದರೆ ಏನೋ ಅಧಿಕಾರ ಇರಲಿ ಅಂತ. ಈ ಥರ ಮಾಡಿ ಮಾಡ್ತೀನಿ ಅಂತ ಹೇಳಿದರೆ ಏನಕ್ಕೆ ಓಟ್ ಹಾಕ್ತಾ ಇದ್ವಿ?
ಗಿಮಿಕ್ ಮಾಡಿರೋದು ಗಿಮಿಕ್ಕು ಓಟು ಅವ್ರ ಅಧಿಕಾರಕ್ಕೋಸ್ಕರ ಎಲ್ಲ ಮಾಡಿರೋದೆಲ್ಲ ಗಿಮಿಕ್ ಇವರು.
ಅವ್ರು ಗಿಮಿಕ್ ಮಾಡಿ ಅಧಿಕಾರಕ್ಕೋಸ್ಕರ ಸುಮ್ಮನೆ ಇದು ಸರ್.
ಗ್ಯಾರಂಟಿ ಯೋಜನೆಗಳೆಲ್ಲ ಆಸೆ ಬಿದ್ದು ಓಟ್ ಹಾಕ್ತಾರೆ ನೀವೇ ಅಲ್ಲ ಸರ್? ಈಗ
ನಾವೆಲ್ಲ ಹಾಕಿ ಓಟು ಹೆಂಗಸ್ರುಗಳು ಎಲ್ಲ ಫ್ರೀ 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 ಅಂತಂದ್ರಲ್ಲ ಎಲ್ಲ ತಗೊಂಡು ಇವತ್ತೆಲ್ಲ ಇದು ಮಾಡ್ತಾವ್ರಿ ಇವತ್ತು.
ಏನು ಸರ್ ಹೆಂಗಸ್ರಿಗೆ ಫ್ರೀ, ಬಾಯ್ಸ್ಗೆ ಇದು ಜಾಸ್ತಿ ಅಷ್ಟೇ ಸರ್, ಏನಿಲ್ಲ. ಇವಾಗ ನೂರು ರೂಪಾಯಿ ಟಿಕೆಟ್ ಇದೆ ಬಾಯ್ಸ್ಗೆ, ಇನ್ನು ತರ್ಟಿ ರುಪೀಸ್ ಜಾಸ್ತಿ ಮಾಡಿರ್ತಾರೆ. ಇನ್ನು ಹೆಂಗಸ್ರಿಗೆ ಅದು ಇಲ್ಲದ ಅಲ್ಗೋಗುತ್ತಲ್ಲ ಸರ್, ಅಷ್ಟೇ. ಸರ್ಕಾರ ಮಾಡಿರೋದು ಅಷ್ಟೇ ಅಲ್ಲ ಸರ್.
ನಿಮ್ ನಿಮ್ ತಕ್ ಕಿತ್ಕೊಂಡು ಅವ್ರಿಗೆ ಕೊಡ್ತಾವ್ರೆ.
ಹಾಂ, ನಮ್ಮ ಹತ್ರ ಕಿತ್ಕೊಂಡು ಅವ್ರು ಕೊ ಅವ್ರು ಕೊಡ್ತಾ ಇದ್ದಾರೆ ಅಷ್ಟೇ. ಅದು ಬಿಟ್ಟರೆ ಇನ್ನೇನು ಕೊಡ್ತಾ ಇಲ್ಲ ಸರ್. ಸರ್ಕಾರದಿಂದ ಏನು ಬೆನಿಫಿಟ್ಟು ಸಿಗ್ತಾ ಇಲ್ಲ. ನಮ್ಮ ಹತ್ರ ಕಿತ್ಕೊಂತಾರೆ, ಅವ್ರು ಕೊಡ್ತಾ ಇದ್ದಾರೆ.
ಈ ಯಾರಿಗನ ಫ್ರೀ ಮಾಡೋದ್ಕಿನ್ನ ಬಸ್ ಚ ಬಸ್ ಇದು ಫ್ರೀ ಮಾಡೋದ್ಕಿನ್ನ ಈ ನಮ್ಮಂಥವ್ರು ವಯಸ್ಸಾದವರು, ಮುದುಕರು, ಆಮೇಲೆ ಕುಳ್ರು ಕುಂಟ್ರು ಇಂಥವ್ರಿಗೆ ಮಾಡಲಿ.
ಓಕೆ ಓಕೆ. ಬಡವರು
ಹೆಂಗ್ಸ್ರಿಗೆಲ್ಲ ಹೆಂಗೆ ಮಾಡ್ಬೇಕು ಸರ್? ಇವರಿಗೆಲ್ಲ ಫ್ರೀ ಫ್ರೀ ಅಂತ ಮಾಡಿಬಿಟ್ಟು ಎಲ್ಲ ಎಲ್ಲ ನಷ್ಟ ತೋರಿಸ್ತಾವ್ರೆ ಬಸ್ನಾಗ.
ಬಸ್ಸಲ್ಲಿ ಹೊಡ್ಕೊತಾ ಇದ್ದಾರೆ ಸರ್.
ಇವತ್ತು ಬಿ ಜೆ ಪಿ ಸರ್ಕಾರ ಇದ್ದಾಗ ಆದಾಯ ತೋರಿಸಿದ್ರು, ಇವರೆಲ್ಲ ನಷ್ಟ ಅಂತ ಹೇಳ್ಬಿಟ್ಟು ಇವತ್ತು ಇವ್ರು ಫ್ರೀ ಮಾಡೋದು ನಮ್ಮ ತಲೆ ಮೇಲೆ ಹಾಕೋದು.
ಹಿಂಗೆ ಮಾಡಿ ಈ ಸರ್ಕಾರ ಚಾಲೆಂಜ್ ಉಳಿಯಲ್ಲ ಸರ್ ಸರ್ಕಾರ ಇದು. ಮುಂದೆ ಇದು ಬರೋದೇ ಇಲ್ಲ ಇದು.